Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಬೇಕು.
140 ಕೋಟಿ ಜನರಿಗೆ ಮಾಡಿದಂತ ಅವಮಾನವಾಗಿ ಪ್ರಮುಖ ನಾಯಕರ ಮಕ್ಕಳಾಗಲಿ ಬಾವುಟವನ್ನು ಹಿಡಿದು ನೀವು ಹೊರದ ಬರದೇ ಇದ್ರೆ ನಿಮ್ಮ ಭವಿಷ್ಯ ಅತಂತ್ರವಾಗ್ತದೆ.
ಅಂದ್ರೆ ಇದು ಇವರ ಮನುವಾದ.
ಕೊಲ್ತಾರೆ. ಆದರೆ
ಸಂವಿಧಾನವನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ದೇಶದ ಅತ್ಯುನ್ನತವಾದ ಸಂವಿಧಾನಕ್ಕೆ, ಕ್ರಾಂತಿದೂತ ಬುದ್ಧರಿಗೆ, ಕ್ರಾಂತಿಕಾರಿ ಬಸವಣ್ಣನಿಗೆ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ.
ನ್ಯಾಯಮೂರ್ತಿ ಮೇಲೆ ಶೂವನ್ನೆಸೆದಂತ ರಾಕೇಶ್ ಕಿಶೋರನಿಗೆ, ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ.
ಹೋರಾಟ ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಮುಖ್ಯ ನ್ಯಾಯಾಧೀಶರಾಗಿ BR ಗವಾಯಿರವರು ಆಯ್ಕೆಯಾಗಿದ್ದಾರೆ. ಇದು ನಮ್ಮ ಸಮಾಜ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇದನ್ನ ಸಹಿಸಿಕೊಳ್ಳದ ಈ ದೇಶದ ಕೇವಲ 2% ಇರ್ತಕ್ಕಂಥ ಮನುವಾದಿ, ಜಾತಿ ವಿಷ ಮನಸ್ಸುಗಳಿಂದ ತುಂಬಿರ್ತಕ್ಕಂಥ ಕೋಮುವಾದಿಗಳು, ಮನುವಾದಿಗಳು ಇವತ್ತು ಗವಾಯಿ ಅವರನ್ನ ವಿರೋಧಿಸಿ ಅವಮಾನಿಸಿ ದಲಿತರೊಬ್ಬರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆಗಿರೋದನ್ನ ಸಹಿಸಿದ ಈ ದೇಶದ ಕೋಮುವಾದಿಗಳು, ಜಾತಿವಾದಿಗಳು ಇಂದು ಅವರ ಮೇಲೆ ತಮ್ಮ ಎಡಗಾಲಿನ ಶೂವನ್ನ ಎಸೆದು ಒಬ್ಬ RSSನ ಹಿರಿಯ ವಕೀಲ, ಕಾನೂನು ಸಲಹೆಗಾರರಾಗಿ ಕೆಲಸ ಮಾಡಿರ್ತಕ್ಕಂಥ ಉದ್ದೇಶಪೂರ್ವಕವಾಗಿ ಶೂವನ್ನ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಎಸೆಯಲು ಪ್ರಯತ್ನ ಪಟ್ಟಿರ್ತಾನೆ. ಆದರೆ ಆತನನ್ನ ಯಾವುದೇ ಪ್ರಕರಣವನ್ನು ದಾಖಲಿಸದೆ ಅವನನ್ನ ಗೌರವಾನ್ವಿತವಾಗಿ ಬಾರ್ ಕೌನ್ಸಿಲ್ ಇಂದ ಮತ್ತು ಸುಪ್ರೀಂ ಕೋರ್ಟ್ ಆವರಣದಿಂದ ಹೊರ ಕಳಿಸಲಾಗಿದೆ. ಈ ದೇಶದ ಸಂವಿಧಾನದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿ ದೇಶದ ಪ್ರಧಾನಿಯಾಗಿರ್ತಕ್ಕಂಥ, ರಾಷ್ಟ್ರಪತಿಯಾಗಿರ್ತಕ್ಕಂಥವ್ರು ಮೌನ ವಹಿಸಿದ್ದಾರೆ. ಇದು ದಲಿತ ಸಮಾಜಕ್ಕೆ ಮಾಡಿದಂಥ ಮತ್ತು ರಾಷ್ಟ್ರದ ಸಂವಿಧಾನಕ್ಕೆ 140 ಕೋಟಿ ಜನರಿಗೆ ಮಾಡಿದಂಥ ಅವಮಾನವಾಗಿದೆ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಮೇಲೆ ಎಸೆಯುವುದು ಒಂದೇ, ನಮ್ಮ ಭಾರತದ ಸಂವಿಧಾನದ ಮೇಲೆ ನಡೆದಂಥ ಹಲ್ಲೆ ಒಂದೇ ಆಗಿದೆ. ಈ ಒಂದು ಪ್ರಕರಣವನ್ನು ಖಂಡಿಸಿ ನಮ್ಮ ವಿವಿಧ ಕಾರ್ಯಕರ್ತರು All India Dalit Right Movements ಮತ್ತು ಕರ್ನಾಟಕ ದಲಿತ ಸಂಘ ಸಮಿತಿ ಜಂಟಿ ಸಂಯುಕ್ತ ಆಶ್ರಯದಲ್ಲಿ ಮಾನ್ಯ ಪೊನ್ನಂಪೇಟೆ ತಹಶೀಲ್ದಾರರ ಮುಖಾಂತರ ಆ ವ್ಯಕ್ತಿಯನ್ನ ದೆಹಲಿಯಿಂದ ಗಡಿಪಾರು ಮಾಡಬೇಕು ಹಾಗೂ ನಮ್ಮ ಆ ವಿಷಯವನ್ನು ಸಮರ್ಥಿಸಿಕೊಂಡಂಥ ಮಾಜಿ ಪೊಲೀಸ್ ಅಧಿಕಾರಿ ಭಾಸ್ಕರ್ ರಾವ್, ವಕೀಲ ಅಮಿತ್ ಮಿಶ್ರಾ ಹಾಗೂ ಜಾತಿ ಮತ್ತು ಕೋಮುವಾದಿಗಳಿಂದ ತುಂಬಿರ್ತಕ್ಕಂಥ ಈ ಕೃತ್ಯವನ್ನು ಸಮರ್ಥಿಸ್ತಕ್ಕಂಥ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವರನ್ನು ಈ ಸಮಾಜ ಒಡೆಯತಕ್ಕಂಥ ಜಾತಿಯ ವಿಷಬೀಜ ತುಂಬಿ ಜಾತಿ ಜಾತಿಗಳ ನಡುವೆ ಕಲಹ ಶುಂಠಿ ಮಾಡ್ತಕ್ಕಂಥ ಈ ಎಲ್ಲರನ್ನ ಗಡಿಪಾರು ಮಾಡಬೇಕು. ಇವರ ಮೇಲೆ ಕಾನೂನು ಕ್ರಮ, ಕಠಿಣವಾದ ಕಾನೂನು ಕ್ರಮ ತಗೋಬೇಕಂತೇಳಿ ನಾವು ಈ ದಿನ ಪೊನ್ನಂಪೇಟೆ ತಹಶೀಲ್ದಾರ್ ಮುಖಾಂತರ ಮನವಿಯನ್ನು ಸಲ್ಲಿಸಲು ಇಲ್ಲಿ ಒಂದು ಸಂಘಟಿತ ಹೋರಾಟವನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ಕೆಲವು RSS ಶಿಬಿರಗಳಿಗೆ ಮುಖ್ಯವಾಗಿ ಹೋಗ್ತಾ ಇರ್ತಕ್ಕದ್ದು SC ST ಯುವಕರು, ಹಿಂದುಳಿದ ಯುವಕರು, OBCಗಳು ಮಾತ್ರ ನೀವು ಭಾಗವಹಿಸ್ತಾ ಇದ್ದೀರಾ. ನಿಮಗಿನ್ನೂ ಕೂಡ ಬುದ್ಧಿ ಬಂದಿಲ್ಲ. ನಿಮ್ಮನ್ನ ಅವರು ಕೇವಲ ಆಯುಧವಾಗಿ, ಗುರಾಣಿಗಳಾಗಿ ಬಳಸ್ಕೊಳ್ತಾ ಇದ್ದಾರೆ. ಅವರ ಮಕ್ಕಳು ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಇಲ್ಲಿಯ ಶ್ರೀಮಂತರ ಮಕ್ಕಳಾಗಲಿ, RSSನ ಪ್ರಮುಖ ನಾಯಕರ ಮಕ್ಕಳಾಗಲಿ ಬಾವುಟವನ್ನು ಹಿಡಿದು ಹೋರಾಟ ಮಾಡ್ತಾ ಇಲ್ಲ. ಇಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಬೀದಿಯಲ್ಲಿ ತಂದು ನಿಲ್ಸಿರ್ತಕ್ಕಂಥದ್ದು ಆದಿವಾಸಿ ಮಕ್ಕಳನ್ನ, OBC ಮಕ್ಕಳನ್ನ, ಹಿಂದುಳಿದವರ ಮಕ್ಕಳನ್ನ, ಕೂಲಿ ಕಾರ್ಮಿಕರ ಮಕ್ಕಳನ್ನ ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ಅವರ ಕೇಸರಿ ಬಾವುಟವನ್ನ ನೀಡಿದ್ದಾರೆ. ಆದರೆ ಅವರ ಮಕ್ಕಳು ಯಾರ್ದು ಕೂಡ ಒಬ್ಬರೇ ಆದ್ರೂ ಹೋರಾಟಕ್ಕೆ ಬಂದಿದ್ದಾರಾ? ಕೇಸುಗಳು, ಪ್ರಕರಣಗಳು ನಮ್ಮ ದುಡಿಯೋ ವರ್ಗದ ಮಕ್ಕಳ ಮೇಲೆ ಹಾಕಿದ್ದಾರೆ. ಆವಂತರಾಗಿ ಇಂಜಿನಿಯರ್, ಡಾಕ್ಟರ್ ಆಗಿ ಓದ್ತಾ ಇದ್ದಾರೆ. ನಾನು ಕೊಡಗು ಜಿಲ್ಲೆಯಲ್ಲಿ ಈ ವಿದ್ಯಾರ್ಥಿಗಳಿಗೆ ಯಾರೆಲ್ಲ RSS ಶಾಖೆಗಳು, ಶಿಬಿರಗಳಲ್ಲಿ, ಪ್ರತಿಭಟನೆಗಳಲ್ಲಿ, ಹಿಂದೂ ಜಾಗರಣ ವೇದಿಕೆಗಳಿಗೆ ಭಾಗವಹಿಸ್ತಾ ಇದ್ದೀರಿ, ನಾನೊಂದು ಮನವಿ ಮಾಡ್ಕೊಳ್ತೀನಿ, ತಾವು ದಯವಿಟ್ಟು ಅದರಿಂದ ಹೊರ ಬರಬೇಕು. ನೀವು ಹೊರದ ಬರದೇ ಇದ್ರೆ ನಿಮ್ಮ ಭವಿಷ್ಯ ಅತಂತ್ರವಾಗ್ತದೆ. ನೀವು ಮುಂದಿನ ದಿನಗಳಲ್ಲಿ RSS ಕರೀತಕ್ಕಂಥ ಹಿಂದೂ ಜಾಗರಣ ವೇದಿಕೆ ಇರುವುದು ಯಾವುದೇ ಕರೆದ್ರೂ ಕೂಡ ಹೋಗ್ಬಾರ್ದಂತೇಳಿ ನಾನು ಆದಿವಾಸಿ ಮತ್ತು SC ST OBC ಸಮುದಾಯಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ತಾರೀಕು 17/10/2025ರಂದು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ದಲಿತ ನ್ಯಾಯಾಧೀಶರಾದಂಥ BR Gavai ಅವರ ಮೇಲೆ ಒಬ್ಬ ವಕೀಲರೊಬ್ಬರು ಶೂ ಎಸೆತಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಉಚ್ಚ ನ್ಯಾಯಾಲಯದ ವಕೀಲರೊಬ್ಬರು BR Ambedkar ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಹೇಳಿರ್ತಾರೆ. ಹಾಗೆ ಇವರು ಈ ಭಾರತ ದೇಶದ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಓದಿ ಅದರ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವಕೀಲರು ಇಬ್ಬರು ಈ ಅವಹೇಳನಕಾರಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಸಮಂಜಸವಲ್ಲ. ಹಾಗೆ ಬಹುಶಃ ಮಹಾನ್ ವಿಚಾರವಾದಿಗಳು, ಸಮಾಜವಾದಿಗಳು ಆಗಿರ್ತಕ್ಕಂಥ ಕಲಬುರ್ಗಿ ಅವರು, ಹಾಗೆ ಗೌರಿ ಲಂಕೇಶ್ರವರನ್ನ ಗುಂಡಿಕ್ಕೆ ಕೊಲೆ ಮಾಡತಕ್ಕಂಥ RSS ಅವರು ಇವರಿಗೆ ಮಹತ್ತರವಾಗಿ ಬೆಂಬಲ ಸೂಚಿಸ್ತಾ ಇರೋದು ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಹಾಗೆ ಇಲ್ಲಿ ಈ ವಕೀಲನೊಬ್ಬ ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ವ್ಯಕ್ತಿ ಒಂದು ಮಾತು ಹೇಳ್ತಾನೆ, ಶೂ ಎಸೆದ ತಕ್ಷಣ ಸನಾತನ ಧರ್ಮದ ಮೇಲಿನ ಅವಮಾನವನ್ನು ಹಿಂದೂಸ್ತಾನವು ಎಂದೂ ಸಹಿಸುವುದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಇದು ಇವರ ಮನುವಾದತ್ವವನ್ನು ಈ ದೇಶದ ಸಮಾಜದಲ್ಲಿ ಎತ್ತಿ ತೋರಿಸ್ತಾ ಇದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಈ ಮನುವಾದತ್ವವನ್ನು ಈ ದೇಶದಿಂದ ತೊಲಗಿಸಬೇಕು ಅನ್ನೋ RSS ಹಾಗೂ BJP ಸರ್ಕಾರ ಇದನ್ನ ಸರ್ಕಾರವನ್ನು ನಾನು ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸ್ತಾ ಇದೆ. ಅದನ್ನು ಇವರ ಈ ಇಬ್ಬರು ವಕೀಲರುಗಳನ್ನ ಈ ದೇಶದಿಂದ ಈ ಕೂಡಲೇ ಗಲ್ಲಿಗೇರಿಸಬೇಕು ಅಥವಾ ಗಡಿಪಾರು ಮಾಡಬೇಕು ಅನ್ನೋ ಮಾತನ್ನು ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯರ ಬಂಧುಗಳೇ, ಇವತ್ತು ಏನಾಗ್ತದೆ ಅಂದರೆ ಇಲ್ಲಿ ದುಡಿಯೋ ವರ್ಗದ ಜನರನ್ನು RSS ಹಾಗೂ BJP ಅವರು ನಮ್ಮನ್ನು ಬಳಸ್ಕೊಂಡು ಅವರ ಧರ್ಮವನ್ನು, ಅವರ ಸಂಘಟನೆಯನ್ನು ಬಲಪಡಿಸುವ ಒಂದು ವ್ಯವಸ್ಥೆ ನಡೀತಾ ಇದೆ. ಇದು ಆಗಬಾರ್ದು ಅನ್ನೋದು ತಮ್ಮಲ್ಲಿ ನನ್ನ ಒಂದು ಮನವಿ. ದಯವಿಟ್ಟು ಇದಕ್ಕೆ ಯಾರು ಕೂಡ ತಮ್ಮ ಮಕ್ಕಳಿಗಾಗಲಿ ತಮಗಾಗಲಿ ಇದಕ್ಕೆ ಅವಕಾಶ ಕೊಡಬೇಡಿ ಅಂತೇಳಿ ಹೇಳ್ತಾ ನಾನು ಈ
ಇವತ್ತೇನು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಮೇಲೆ ವಕೀಲ ರಾಕೇಶ್ ಶೆಟ್ಟಿ ಅವರು ಏನು ರಾಕೇಶ್ ಕಿಶೋರ್ ಅವರು ಸುವೆಸಿದ್ದಾರೆ. ಇದು ಭಾರತ ಸಂವಿಧಾನಕ್ಕೆ ಮಾಡಿದಂಥ ಅವಮಾನ ಆಗಿರ್ತದೆ. ಬಂಧುಗಳೇ, ಇವತ್ತು ಏನು RSS ಅಂತ ಸಂಘಟನೆಗಳು ಇವತ್ತು ದೇಶದ್ರೋಹ ಕೃತ್ಯವನ್ನು ಎಸಗಿದ್ರೂ ಕೂಡ ಇವತ್ತು ನಮ್ಮನ್ನು ಆಳುವ ಸರ್ಕಾರ ಇದನ್ನು ನಿರಂತರವಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದೆ. ಉದಾಹರಣೆಗೆ ಇವತ್ತು ಕಲಬುರ್ಗಿ ಅಂಥವ್ರನ್ನ ಗುಂಡಿಕ್ಕಿ ಹತ್ಯೆ ಮಾಡಿದ್ರು. ಇವತ್ತು ಏನು ನಮ್ಮ ಕೊಡಗು ಜಿಲ್ಲೆಯಲ್ಲೂ ಕೂಡ ಏನು ಹೆಂಡತಿ ಬೈಕೆಗೋಸ್ಕರ ಹಲಸಿನಕಾಯಿ ಕುಯ್ಲಿಕ್ಕೆ ಹೋದಂಥ ಸಂದರ್ಭದಲ್ಲೂ ಕೂಡ ಗುಂಡಿಕ್ಕಿ ಕೊಲ್ತಾರೆ. ಆದರೆ ಇವತ್ತು ನಮ್ಮನ್ನು ಆಳುವ ಸರ್ಕಾರ ಇವತ್ತು ನಮ್ಮನ್ನೆಲ್ಲೋ ದಿಕ್ಕು ತಪ್ಪಿಸಿ ಇವತ್ತು RSS ಅಂತ ಸಂಘಟನೆಗೆ ಒತ್ತು ಕೊಡ್ತಾ ಇದೆ ಅಂತೇಳಿ ನಾವು ಇವತ್ತು ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಖಂಡಿಸಿ ಪ್ರತಿಭಟನೆ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ಇನ್ನಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಇಂಥ ವಕೀಲರನ್ನು ದೇಶದಿಂದ ದೇಶದ್ರೋಹ ಪ್ರಕರಣದಲ್ಲಿ ಅವ್ರನ್ನ ಗಡಿಪಾರು ಮಾಡಬೇಕು ಅಂತೇಳಿ ನಾನು ಈ ಮುಖಾಂತರ ಒಂದು ಕೇಳ್ಕೊತಾ ಇದ್ದೀನಿ.
ಇವತ್ತೇನು ಕೆಲವು ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ಗವಾಯಿ ಅವರ ಮೇಲೆ ಮನುವಾದಿ ಮನಸ್ಥಿತಿಯನ್ನು ಇಟ್ಕೊಂಡಿರ್ತಕ್ಕಂಥ ರಾಕೇಶ್ ಕಿಶೋರ್ ಎಂಬಾತ ವಕೀಲ ಅಂತ ಹೇಳಲಿಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಯಾಕೆಂತ ಹೇಳಿದ್ರೆ ವಕೀಲರು ಅತ್ಯುತ್ತಮವಾದಂಥ ವಕೀಲರು ಇದ್ದಾರೆ, ಪ್ರಾಮಾಣಿಕತೆಯಿಂದ ಇರುವಂಥ ವಕೀಲರು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾನು ವಕೀಲರು ಅಂತ ಹೇಳೋಕ್ಕೆ ಆತನನ್ನು ನಾನು ನನ್ನ ಬಾಯಲ್ಲಿ ಬರೋದಿಲ್ಲ. ಹೀಗಾಗಿ ಆತ ಒಬ್ಬ ಕೋಮುವಾದಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆತ ಏನು ಇವತ್ತು ಈಗ ಸುವರ್ಣ ಎಸೆಯುವಂಥ ಒಂದು ಘಟನೆಯನ್ನು ಮಾಡಿದ್ದಾನೆ. ಈ ಘಟನೆಯನ್ನು ಇಡೀ ದೇಶದಾದ್ಯಂತ ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ಈ ಘಟನೆಯನ್ನು ಖಂಡಿಸ್ತಾ ಇದ್ದೀನಿ. ಮತ್ತು ಆ ರಾಕೇಶ್ ಕಿಶೋರ್ನನ್ನು ಇದು ಕೊಡಗು ಕೊಡಗಲ್ಲ ಸಾರಿ ಭಾರತ ದೇಶದಿಂದಲೇ ಆತನನ್ನು ಗಡಿಪಾರು ಮಾಡಬೇಕು. ಮತ್ತು ಆತನ ಬಾರೆಟ್ಲಾ ಏನು ಸದಸ್ಯನಾಗಿದ್ದಾನೆ, ಆತನ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು. ಮತ್ತು ಆತನಿಗೆ ಸರಿಯಾದ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತ ನಾವು ಭಾರತ ಸರ್ಕಾರವನ್ನು ಕೇಳ್ಕೊಳ್ತಿದ್ದೇನೆ. ಹಾಗೆಯೇ ಅದನ್ನು ಸಮರ್ಥಿಸ್ಕೊಳ್ಳುವಂತಹ ಒಂದು ಪರಿಪಾಠ ಇವತ್ತು ಇಡೀ ದೇಶದಲ್ಲಿ ಬರ್ತಾ ಇದೆ. RSS ಮನೋಭಾವ ಇರುವಂತಹ ಭಾಸ್ಕರ್ ರಾವ್ ಅವನು, ಆತ ಮಾಜಿ ಕಮಿಷನರ್ ಆಗಿರ್ತಾನೆ, ಆತನ ಸಮರ್ಥಿಸ್ಕೊಳ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದ್ರೂ ಕೂಡ, ಆ ಸಂವಿಧಾನದ ಅಡಿಯಲ್ಲಿ ಆತ ಕೆಲಸ ಮಾಡಿದ್ರು ಕೂಡ ಆತ ಈ ಒಂದು ಸುವೆಸೆಯುವಂಥ ಘಟನೆಯನ್ನು ಖಂಡಿಸ್ತಾನೆ ಅಂತ ಹೇಳಿದ್ರೆ ಯಾವ ಮನಸ್ಥಿತಿಗೆ ಹೋಗ್ತಾ ಇದೆ ಈ ಭಾರತ ದೇಶ ಅಂತ ನಾವು ಹೇಳ್ಬೇಕಾಗ್ತಾ ಇದೆ. ಇವತ್ತು ಆ ಸಮರ್ಥನೆಯನ್ನು ಕೂಡ ನಾವು ಖಂಡಿಸ್ತಾ ಇದ್ದೇವೆ. ಆತ ಏನು ಭಾಸ್ಕರ್ ರಾವ್ ಇದ್ದಾನೆ, ಆತನಿಗೂ ಕೂಡ ತಕ್ಕ ಶಾಸ್ತಿ ಆಗಬೇಕು. ಹಾಗಾಗಿ ಮತ್ತೆ ಭಾರತ ದೇಶ ಸಂವಿಧಾನವನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಅಮಿತ್ ಮಿಶ್ರಾ ಅಂತ ಹೇಳೋನು ಏನಿದ್ದಾನೆ ವಕೀಲ, ಮಾಜಿ ವಕೀಲ ಸಂಘದ ಅಧ್ಯಕ್ಷರು, ಆತನು ಕೂಡ ಬಾಬಾ ಸಾಹೇಬರನ್ನ ಕೊಳಕ ಅಂತ ಹೇಳುವಂಥ ಒಂದು ಮಾತನ್ನ ಆಡಿದ್ದಾನೆ. ಆತನು ಕೂಡ ಯಾವ ಪರಿಸ್ಥಿತಿ ಇದೆ, ಯಾವ ಮನಸ್ಥಿತಿ ಇದೆ ಅಂತಂದ್ರೆ ಮನುವಾದಿಗಳ RSSನ ಕ್ಯಾಡರ್ ಬೈಸಿನ ಬಂದಂಥ ಇಂಥವ್ರನ್ನೆಲ್ಲ ಸರ್ಕಾರ ಇವತ್ತು ಅವರಿಗೆ ಸಾಕ್ತಾ ಇದೆ. ಹೀಗಾಗಿ ಈ ಒಂದು ಘಟನೆಯನ್ನು ಕೂಡ ನಾನು ಖಂಡಿಸ್ತೇನೆ. ಮತ್ತೆ
ಮನುವಾದಿಗಳಿಗೆ, ಕೋಮುವಾದಿಗಳಿಗೆ, ದಲಿತ ವಿರೋಧಿಗಳಿಗೆ, ದಲಿತ ವಿರೋಧಿಗಳಿಗೆ, BR Gavai ಮೇಲೆ ಸುವೇಶದ ರಾಕೇಶ್ ಕಿಶೋರರಿಗೆ, BR Gavai ಮೇಲೆ ಸುವೇಶದ ರಾಕೇಶ್ ಕಿಶೋರನಿಗೆ, ಅದನ್ನ ಸಮರ್ಥನೆ ಮಾಡಿದ ಭಾಸ್ಕರ್ ರಾವ್ ಅವರಿಗೆ, ಸಮರ್ಥಿಸಿಕೊಂಡಂತ ಭಾಸ್ಕರ್ ರಾವ್ ಅವರಿಗೆ, ಅಂಬೇಡ್ಕರನ್ನು ಅವಮಾನಿಸಿದಂತ ಮಿಶ್ರಾ ಅವರಿಗೆ ಬಂಧಿಸೇ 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 ಬಂಧಿಸೇ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.